ಎಲ್ಲರಿಗೂ ನಮಸ್ಕಾರ. ಆನ್ಲೈನಲ್ಲಿ ದುಡ್ಡು ಮಾಡೋಕ್ಕಂತೂ ನೂರಾರು ದಾರಿಗಳಿವೆ ಅಲ್ವಾ? ಆದ್ರೆ ಅದರಲ್ಲಿ ಯಾವುದು ನಿಜವಾಗ್ಲೂ ವರ್ಕ್ ಆಗತ್ತೆ, ಯಾವ್ದು ನಂಬಬಹುದು? ಬನ್ನಿ, ಇವತ್ತಿನ ಈ ವಿಶ್ಲೇಷಣೆಯಲ್ಲಿ ಒಂದು ಹದಿನೈದು ವರ್ಷಕ್ಕೂ ಹೆಚ್ಚು ಅನುಭವ ಇರೋ ಒಬ್ಬ ಎಕ್ಸ್ಪರ್ಟ್ ಹೇಳೋ ಎರಡು ಬೆಸ್ಟ್ ಮತ್ತು ಸುಲಭದ ದಾರಿಗಳ ಬಗ್ಗೆ ತಿಳ್ಕೊಳ್ಳೋಣ. ಶುರು ಮಾಡೋಣವಾ? ನೋಡಿ, ಮನೆಯಿಂದಲೇ ಕೆಲಸ ಮಾಡಿ ಫೈನಾನ್ಷಿಯಲಿ ಇಂಡಿಪೆಂಡೆಂಟ್ ಆಗಬೇಕು ಅನ್ನೋ ಆಸೆ ನಮ್ಮಲ್ಲಿ ಎಷ್ಟೊಂದು ಜನಕ್ಕಿರುತ್ತೆ, ಹೌದಲ್ವಾ? ಅದೇ ಶುರು ಮಾಡೋದು ಎಲ್ಲಿಂದ, ಯಾವ ದಾರಿ ಸರಿ, ಈ ಥರದ ಕನ್ಫ್ಯೂಷನ್ ಇರೋದು ತುಂಬಾನೇ ಸಹಜ. ಇವತ್ತಿನ ಈ ಮಾಹಿತಿ ಇದೇ ಗೊಂದಲವನ್ನು ದೂರ ಮಾಡುವ ಒಂದು ಪ್ರಯತ್ನ. ಈ ಐಡಿಯಾಗಳನ್ನ ಕೊಡ್ತಿರೋರು ಫ್ರಾಂಕ್ಲಿನ್ ಹ್ಯಾಚೆಟ್ ಅಂತ. ಇವರು ಸುಮ್ಮನೆ ಯಾರೋ ಅಲ್ಲ, ಆನ್ಲೈನ್ ಜಗತ್ನಲ್ಲಿ ಬರೋಬ್ಬರಿ ಹದಿನೈದು ವರ್ಷದಿಂದ ಇದ್ದಾರೆ. ಸಕ್ಸಸ್ಫುಲ್ ಬಿಸ್ನೆಸ್ಗಳನ್ನ ನಡೆಸಿದ್ದಾರೆ. ನೋಡಿ, ಅವರು ನೂರಾರು ದಾರಿಗಳ ಬಗ್ಗೆ ಮಾತಾಡ್ತಿಲ್ಲ. ಬದಲಿಗೆ ಅಷ್ಟೆಲ್ಲ ವಿಧಾನಗಳನ್ನ ನೋಡಿ ಅದರಲ್ಲಿರೋ ಕೇವಲ ಎರಡು ಬೆಸ್ಟ್ ವಿಧಾನಗಳ ಮೇಲೆ ಮಾತ್ರ ಫೋಕಸ್ ಮಾಡ್ತಿದ್ದಾರೆ. ಇದೇ ಇವತ್ತಿನ ಈ ವಿಶ್ಲೇಷಣೆಯ ಸ್ಪೆಷಾಲಿಟಿ. ಹಾಗಾದ್ರೆ ಬನ್ನಿ, ಮೊದಲನೇ ದಾರಿಗೆ ಹೋಗೋಣ. ಇದು ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ, ಯಾಕಂದ್ರೆ ಇದು ನಮ್ಮ ಸುತ್ತಮುತ್ತ ಇರೋ ಜನಕ್ಕೆ, ನಮ್ಮ ಕಮ್ಯುನಿಟಿಗೆ ಸೇವೆ ಸಲ್ಲಿಸೋ ಒಂದು ಅದ್ಭುತ ಅವಕಾಶ. ಅಂದ್ರೆ ನಮ್ಮ ಏರಿಯಾದಲ್ಲಿರೋ ಸಣ್ಣ ಪುಟ್ಟ ಬಿಸ್ನೆಸ್ಗಳು ಆನ್ಲೈನಲ್ಲಿ ಬೆಳೆಯೋಕೆ ಹೆಲ್ಪ್ ಮಾಡೋದು. ಅರೇ, ಇದೇನಪ್ಪ ದೊಡ್ಡ ಕೆಲಸ ಅನ್ಕೋಬೇಡಿ. ಇದರ ಕಾನ್ಸೆಪ್ಟ್ ತುಂಬಾ ಸಿಂಪಲ್. ನಮ್ಮ ಮನೆ ಪಕ್ಕ ಇರೋ ಅಂಗಡಿ ಇರ್ಬೋದು, ಟೇಲರ್ ಶಾಪ್ ಅಥವಾ ಟ್ಯೂಷನ್ ಸೆಂಟರ್ಗಳ ತರಹದ ಸಣ್ಣ ಬಿಸ್ನೆಸ್ಗಳಿಗೆ ಒಂದು ಪ್ರೊಫೆಷನಲ್ ಆಗಿ ಕಾಣೋ ವೆಬ್ಸೈಟ್ ಮಾಡ್ಕೊಡೋದು. ಆನ್ಲೈನಲ್ಲಿ ಅವ್ರಿಗೆ ಒಳ್ಳೊಳ್ಳೆ ರಿವ್ಯೂಸ್ ಬರೋ ಹಾಗೆ ಮಾಡೋದು, ಮತ್ತೆ ಚಿಕ್ಕ ಪುಟ್ಟ ಟೆಕ್ನಾಲಜಿ ಬಳಸಿ ಅವರ ಕೆಲಸವನ್ನ ಇನ್ನೂ ಸುಲಭ ಮಾಡೋದು ಅಷ್ಟೇ.
ಸರಿ, ಈಗ ಪ್ರಶ್ನೆ ಬರುತ್ತೆ, ನಾವು ಯಾರಿಗೆ ಸಹಾಯ ಮಾಡಬೇಕು ಅಂತ? ಸಿಂಪಲ್, ಗೂಗಲ್ನಲ್ಲಿ ಶಾಪ್ಸ್ ನಿಯರ್ ಮೀ ಅಂತ ಹುಡುಕಿ. ಯಾರ ವೆಬ್ಸೈಟ್ ನೋಡಕ್ಕೆ ಹಳೇದಾಗಿದೆ, ಯಾರಿಗೆ ಕಸ್ಟಮರ್ಸ್ನಿಂದ ಜಾಸ್ತಿ ರಿವ್ಯೂಸ್ ಬಂದಿಲ್ಲ, ಅಥವಾ ಯಾರ ವೆಬ್ಸೈಟ್ನಲ್ಲಿ ಎ I ಚಾಟ್ನಂತಹ ಮಾಡರ್ನ್ ಸೌಲಭ್ಯಗಳು ಇಲ್ಲವೋ ಅವರೇ ನೋಡಿ ನಿಮ್ಮ ಪೊಟೆನ್ಷಿಯಲ್ ಕ್ಲೈಂಟ್ಸ್.
ಈ ಕೆಲಸ ಮಾಡೋಕೆ ಕೇವಲ ಮೂರೇ ಮೂರು ಸಿಂಪಲ್ ಸ್ಟೆಪ್ಸ್ ಇವೆ. ಮೊದಲನೇದು, ನಾವು ಈಗಷ್ಟೇ ಮಾತಾಡ್ದ ಹಾಗೆ ಸಹಾಯ ಬೇಕಿರೋ ಒಂದು ಬಿಸ್ನೆಸ್ ಅನ್ನ ಹುಡುಕಿ. ಎರಡನೇದಾಗಿ, ರೆಡಿಮೇಡ್ ಟೆಂಪ್ಲೇಟ್ಸ್ಗಳನ್ನ ಬಳಸಿ ಅವರಿಗೊಂದು ವೆಬ್ಸೈಟ್ ಮಾಡಿಕೊಡಿ, ರಿವ್ಯೂಸ್ ಜಾಸ್ತಿ ಆಗೋಕೆ ಹೆಲ್ಪ್ ಮಾಡಿ. ಮೂರನೇದು ಮತ್ತು ಅತಿ ಮುಖ್ಯವಾಗಿ, ಈ ಸೇವೆಗಳನ್ನು ಮ್ಯಾನೇಜ್ ಮಾಡೋದಕ್ಕೆ ಅವರಿಂದ ಪ್ರತಿ ತಿಂಗಳು ಒಂದು ಫಿಕ್ಸ್ಡ್ ಅಮೌಂಟ್ ಚಾರ್ಜ್ ಮಾಡಿ. ಇದು ಒನ್ ಟೈಮ್ ಕೆಲಸ ಅಲ್ಲ, ತಿಂಗಳು ತಿಂಗಳು ಆದಾಯ ತಂದುಕೊಡುತ್ತೆ. ಈಗ ಬಂತು ನೋಡಿ ಅಸಲಿ ವಿಷಯ, ದುಡ್ಡಿನ ಮಾತು. ಈ ಥರದ ಸೇವೆಗಳಿಗೆ ಒಬ್ಬೊಬ್ಬರ ಕ್ಲೈಂಟ್ನಿಂದ ತಿಂಗಳಿಗೆ ನೀವು ಇಪ್ಪತ್ತೈದು ಸಾವಿರ ರೂಪಾಯಿಗಿಂತಾನು ಹೆಚ್ಚು ಗಳಿಸಬಹುದು. ಅಬ್ಬಾ, ಯೋಚನೆ ಮಾಡಿ, ಕೇವಲ ಒಂದೆರಡು ಕ್ಲೈಂಟ್ ಸಿಕ್ಕರೂ ಸಾಕು, ಇದೊಂದು ಒಳ್ಳೆ ಆದಾಯದ ಮೂಲ ಆಗೋದ್ರಲ್ಲಿ ಡೌಟೇ ಇಲ್ಲ.
ಸರಿ, ಮೊದಲನೇ ದಾರಿ ಬಗ್ಗೆ ಗೊತ್ತಾಯ್ತು. ಈಗ ಎರಡನೇ ದಾರಿಯ ಕಡೆ ಹೋಗೋಣ. ಇದು ನಮ್ಮ ಪರ್ಸನಲ್ ಇಂಟ್ರೆಸ್ಟ್ ಅಥವಾ ನಮ್ಗಿರೋ ಜ್ಞಾನವನ್ನೇ ದುಡ್ಡಾಗಿ ಪರಿವರ್ತಿಸೋ ಒಂದು ಸೂಪರ್ ವಿಧಾನ.
ಈ ವಿಧಾನದ ಹೆಸರು ಅಫಿಲಿಯೇಟ್ ಮಾರ್ಕೆಟಿಂಗ್. ಹೆಸರು ಕೇಳಿ ಕನ್ಫ್ಯೂಸ್ ಆಗಬೇಡಿ, ಕಾನ್ಸೆಪ್ಟ್ ತುಂಬಾನೇ ಸರಳ. ಅಂದ್ರೆ ನಿಮ್ಗೊಂದು ಪ್ರಾಡಕ್ಟ್ ಇಷ್ಟ ಆಗಿದೆ ಅಂತ ಇಟ್ಕೊಳ್ಳಿ, ಅದನ್ನ ಬೇರೆಯವರಿಗೆ ರೆಕಮೆಂಡ್ ಮಾಡೋದು. ಅವರು ನಿಮ್ಮ ಮಾತನ್ನ ಕೇಳಿ ಆ ಪ್ರಾಡಕ್ಟನ್ನ ಖರೀದಿ ಮಾಡಿದ್ರೆ ಆ ಕಂಪನಿಯವರು ನಿಮ್ಗೆ ಅದರಿಂದ ಒಂದು ಸಣ್ಣ ಕಮಿಷನ್ ಕೊಡ್ತಾರೆ. ಸಿಂಪಲ್ ಅಲ್ವಾ?
ಹಾಗಾದ್ರೆ ಇದರಲ್ಲಿ ಸಕ್ಸಸ್ ಆಗೋದು ಹೇಗೆ? ಮೊದಲಿಗೆ ನಿಮ್ಗೆ ಇಷ್ಟ ಇರೋ ಒಂದು ಟಾಪಿಕ್ ಆರಿಸ್ಕೊಳ್ಳಿ. ಅದು ಅಡಿಗೆ ಇರ್ಬೋದು, ಗಾರ್ಡನಿಂಗ್ ಇರ್ಬೋದು, ಅಥವಾ ಟೆಕ್ನಾಲಜಿ ಬಗ್ಗೆನೇ ಇರ್ಬೋದು.
ಆ ವಿಷಯದ ಬಗ್ಗೆ ಜನರಿಗೆ ಯೂಸ್ ಆಗೋ ಥರ ಫ್ರೀಯಾಗಿ ಮಾಹಿತಿ ಕೊಡಿ, ವಿಡಿಯೋ ಮೂಲಕ ಅಥವಾ ಬ್ಲಾಗ್ ಮೂಲಕ. ಆ ಮಾಹಿತಿ ಜೊತೆಗೆ ನೋಡಿ, ಈ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಈ ಪ್ರಾಡಕ್ಟ್ ತುಂಬಾ ಚೆನ್ನಾಗಿದೆ ಅಂತ ರೆಕಮೆಂಡ್ ಮಾಡಿ. ಅಷ್ಟೇ, ಜನರು ಅದನ್ನು ಖರೀದಿ ಮಾಡಿದಾಗೆಲ್ಲ ನಿಮಗೆ ಕಮಿಷನ್ ಬರ್ತಾ ಇರುತ್ತೆ. ಇಲ್ಲಿ ಒಂದು ದೊಡ್ಡ ಪ್ಲಸ್ ಪಾಯಿಂಟ್ ಇದೆ. ಈ ಕೆಲಸ ಮಾಡೋಕೆ ಕ್ಯಾಮ್ರಾ ಮುಂದೆ ಬರಲೇಬೇಕು ಅಂತೇನೂ ಇಲ್ಲ. ನಿಮ್ಮ ಫೇಸ್ ತೋರಿಸದೆ ಬರೀ ನಿಮ್ಮ ಧ್ವನಿ ಮತ್ತೆ ನೀವು ಕೊಡೋ ಇನ್ಫಾರ್ಮೇಷನ್ ಬಳಸಿ ಯೂಟ್ಯೂಬ್ ಚಾನೆಲ್ಗಳನ್ನು ಅಥವಾ ಬ್ಲಾಗ್ಗಳನ್ನು ಮಾಡ್ಬೋದು. ಇವನ್ನ ಫೇಸ್ಲೆಸ್ ಚಾನೆಲ್ಸ್ ಅಂತ ಕರೀತಾರೆ. ಇಲ್ಲಿ ಮುಖ್ಯವಾಗಿ ಬೇಕಾಗಿರೋದು ನಿಮ್ಮ ಮುಖ ಅಲ್ಲ, ನೀವು ಕೊಡೋ ಜ್ಞಾನ. ಸರಿ, ಈಗ ನಾವು ಈ ಇಡೀ ಚರ್ಚೆಯ ಕೊನೆಯ ಆದರೆ ಅತಿ ಮುಖ್ಯವಾದ ಭಾಗಕ್ಕೆ ಬಂದಿದ್ದೇವೆ. ಈ ಎರಡು ವಿಧಾನಗಳ ಹಿಂದಿರೋ ಮೂಲಭೂತ ಸೀಕ್ರೆಟ್ ಏನು? ಆ ಸೀಕ್ರೆಟ್ ಯಾವುದೋ ಟ್ರಿಕ್ ಅಥವಾ ಶಾರ್ಟ್ಕಟ್ ಖಂಡಿತ ಅಲ್ಲ. ಆನ್ಲೈನ್ನಲ್ಲಿ ಯಶಸ್ವಿ ಆಗೋದಕ್ಕೆ ಇರೋ ಒಂದೇ ಒಂದು ರಹಸ್ಯ ಅಂದ್ರೆ ಬೇರೆಯವರಿಗೆ ನಿಜವಾದ ವ್ಯಾಲ್ಯೂ ಅಂದ್ರೆ ಮೌಲ್ಯವನ್ನ ಒದಗಿಸೋದು, ಅವರಿಗೆ ನಿಜವಾಗ್ಲೂ ಸಹಾಯ ಮಾಡೋದು.
ಹೌದು, ಆ ಮೌಲ್ಯ ಹೇಗಿರ್ಬೋದು ಅಂದ್ರೆ ಒಂದು ಸಣ್ಣ ಬಿಸ್ನೆಸ್ಗೆ ಆನ್ಲೈನ್ನಲ್ಲಿ ಬೆಳೆಯೋಕೆ ಸಹಾಯ ಮಾಡೋದಾಗಿರ್ಬೋದು, ಅಥವಾ ಒಬ್ಬ ವ್ಯಕ್ತಿಗೆ ನಿಮ್ಮ ಜ್ಞಾನವನ್ನು ಹಂಚಿಕೊಂಡು ಹೊಸದೊಂದನ್ನು ಕಲಿಯೋಕೆ ಹೆಲ್ಪ್ ಮಾಡೋದು ಕೂಡ ಆಗಿರ್ಬೋದು. ನೋಡಿ, ನಾವು ಯಾವಾಗ ಬೇರೆಯವರಿಗೆ ಸಹಾಯ ಮಾಡ್ತೀವೋ ಯಶಸ್ಸು ನಮ್ಮನ್ನ ತಾನಾಗೆ ಹುಡ್ಕೊಂಡು ಬರುತ್ತೆ.
ಹಾಗಾದ್ರೆ ಈಗ ನಾವು ಚರ್ಚೆ ಮಾಡಿದ ಈ ಎರಡು ದಾರಿಗಳನ್ನು ಕೇಳಿದ ಮೇಲೆ ನಿಮ್ಮ ಸ್ಕಿಲ್ಸ್ ಮತ್ತೆ ನಿಮ್ಮ ಇಂಟ್ರೆಸ್ಟ್ಗೆ ಯಾವ ದಾರಿ ಹೆಚ್ಚು ಸರಿ ಹೋಗುತ್ತೆ ಅಂತ ಅನ್ಸುತ್ತೆ? ಇದರ ಬಗ್ಗೆ ಖಂಡಿತ ಯೋಚನೆ ಮಾಡಿ.
ಇವತ್ತಿನ ಈ ಮಾಹಿತಿಯನ್ನ ನೋಡಿದ್ದಕ್ಕೆ ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. ಈ ಮಾಹಿತಿ ನಿಮ್ಗೆ ಸ್ವಲ್ಪನಾದ್ರೂ ಯೂಸ್ ಆಗಿದೆ ಅನ್ಸಿದ್ರಿ ದಯವಿಟ್ಟು ಈ ವಿಶ್ಲೇಷಣೆಯನ್ನ ಲೈಕ್ ಮಾಡಿ, ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನ ಕೆಳಗೆ ಕಾಮೆಂಟ್ಸ್ನಲ್ಲಿ ಖಂಡಿತ ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಷಯದ ಜೊತೆ ಬೇಗನೆ ಸಿಗೋಣ.